ಭಾರತ pakistan ಕ್ಕೆ ಇನ್ನು ಮುಂದಿನ ಹತ್ತು ವರ್ಷಗಳಲ್ಲಿ ಕೂಡ ಮತ್ತೆ ತನ್ನ ಮೊದಲಿನ ಒಂದು ಸಾಮಾನ್ಯ ಸ್ಥಿತಿಯನ್ನು ತಂದುಕೊಳ್ಳಿಕ್ಕಾಗದೇ ಇದ್ದಂಥಷ್ಟು ಡ್ಯಾಮೇಜ್ ಅನ್ನ ಆಲ್ರೆಡಿ ಮಾಡಿದೆ. ಇದು ನವ ಭಾರತ, ಮೋದಿ ಭಾರತ, ಸನಾತನ ಭಾರತ. ಇದು ಈ ಭಾರತದ ಎದುರು ನಿಮ್ಮ ಯಾವ ಆಟವೂ ನಡೆಯುವುದಿಲ್ಲ. ನಿಮ್ಮ ಮನೆ ಮನೆ ಒಳಗಡೆ ಹೋಗಿ ಹೊಡೆದಿದ್ದೇವೆ. ದೆಹಲಿ ಅಂತ ದೆಹಲಿಯನ್ನೇ ಟಾರ್ಗೆಟ್ ಮಾಡಿದಂತ ಪಾಪಿ ಪಾಕನ್ನ ಕ್ಷಮಿಸುವ ಪ್ರಶ್ನೆ ಇಲ್ಲ. pakistan ದ ಬಹುತೇಕ ಶೇಕಡ ಅರವತ್ತರಷ್ಟು ಭಾಗ ಈಗಾಗಲೇ ಧ್ವಂಸಗೊಂಡಿದೆ. ಇನ್ನು ಧ್ವಂಸ ಮಾಡ್ಲಿಕ್ಕೆ ಉಳಿದದ್ದೇನು ಇಲ್ಲ. ಬಲೂಚಿ ಆರ್ಮಿ ಮಾಡ್ತದೆ ಅದನ್ನ. ನಮ್ಮ ಸೇನೆಯ ಇಡೀ ಪ್ರಳಯಾಗ್ನಿ, ರುದ್ರಾಗ್ನಿ ಅದು pakistan ವನ್ನ ಬಹುತೇಕ ನಾಮಾವಶೇಷ ಮಾಡಿದೆ. ಬಲಾಢ್ಯ ಭಾರತದ ಒಂದು ಭರ್ಜರಿಯಾದಂಥ ಪ್ರದರ್ಶನ ಇದು, ಇಡೀಯದಾದಂಥ ಶಕ್ತಿ ಪ್ರದರ್ಶನ. ಅದಕ್ಕೆ ಪ್ರಪಂಚ ಹೆದರಿದೆ. ನಮಸ್ತೆ, ಬಿ ಗಣಪತಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಭಾರತ ಅತ್ಯಂತ ಭರ್ಜರಿಯಾದ ಬೇಟೆಯನ್ನ ಮಾಡಿದೆ. ಐದು ಅತ್ಯುಗ್ರರ ಲಿಸ್ಟು, ಇಡೀ ಪ್ರಪಂಚಕ್ಕೆ ಬೇಕಾದಂಥ ಮೋಸ್ಟ್ ವಾಂಟೆಡ್ ಉಗ್ರರನ್ನ pakistan ದ ನೆಲದಲ್ಲೇ ಉಡೀಸ್ ಮಾಡಿದೆ. ಅದರ ಜೊತೆಗೆ ಎಲ್ಲ ಎಂಟು ಏರ್ ಬೇಸ್ಗಳನ್ನು ಛಿದ್ರ ಛಿದ್ರಗೊಳಿಸಿದೆ. ಭಾರತ ಯಾವ ರೀತಿಯಲ್ಲಿ ರಣಭೀಕರವಾಗಿ ತನ್ನ ರುದ್ರಾವತಾರವನ್ನು ತಾಳಿದೆ ಅಂತಂದ್ರೆ, pakistan ಕಳೆದ ನಾಲ್ಕು ದಿನಗಳಿಂದ, ಅದರಲ್ಲೂ ನಿರ್ಣಾಯಕವಾಗಿ ಎರಡು ದಿನಗಳಿಂದ, ಒಂದು ಸಾರಿ ನಾನೂರು, ಇನ್ನೊಂದು ಸಾರಿ ನೂರೈವತ್ತಕ್ಕೂ ಇನ್ನೂರು ಡ್ರೋನ್ಗಳು, ಕ್ಷಿಪಣಿಗಳು, ಮಿಸೈಲ್ಗಳು ನಮ್ಮ ಇಪ್ಪತ್ತೊಂಬತ್ತು ಸಿಟಿಗಳನ್ನು ಟಾರ್ಗೆಟ್ ಮಾಡಿದ್ದು. ಅದಕ್ಕಿಂತ ಮುಖ್ಯವಾಗಿ pakistan ಮಾಡಬಾರದ ಒಂದು ಅಪರಾಧಕ್ಕೆ ಕೈ ಹಾಕಿದ್ದು, ಭಾರತದ ರಾಜಧಾನಿ ದೆಹಲಿಯ ಮೇಲೆ ಅಟ್ಯಾಕ್ ಮಾಡಲಿಕ್ಕೆ ಮುಂದಾದದ್ದು. ಈ ಎಲ್ಲ ವಿವರಗಳನ್ನು ಮತ್ತು ಭಾರತದ ಬಳಿಯಲ್ಲಿರುವಂಥ ಪಿನಾಕ ರಾಕೆಟ್, ಬ್ರಹ್ಮಾಸ್ತ್ರ ಕೇವಲ ಅರವತ್ತು ಸೆಕೆಂಡ್ಗಳಲ್ಲಿ ಲಾಹೋರನ್ನು ಧ್ವಂಸ ಮಾಡುವ ಶಕ್ತಿ ಇರುವಂಥ ಪಿನಾಕವನ್ನು ಕೂಡ ಬಳಸಲಿಕ್ಕೆ ಭಾರತ ಯೋಚಿಸ್ತಾ ಇದೆ. ಯಾವ ಆಪರೇಷನ್ ಸಿಂಧೂರವನ್ನು ಆರಂಭಿಸುವ ಪೂರ್ವಭಾವಿಯಾಗಿ ಮೋದಿಯವರು back to back back to back ಮೀಟಿಂಗನ್ನು ಮಾಡ್ತಾ ಇದ್ರು, ಅದೇ ರೀತಿಯ ಮೀಟಿಂಗ್ ಈಗ ನಡೀತಾ ಇದೆ.
pakistan ದಲ್ಲಿ ನಮ್ಮ ಬಗ್ಗೆ ಅತ್ಯಂತ ಸುಳ್ಳು ಪ್ರಚಾರ ಮಾಡ್ತಾ ಇರುವಂಥ pakistan ದ I S I, pakistan ದ military, pakistan ದ ಒಟ್ಟು ವ್ಯವಸ್ಥೆ, ಅದರ ಇಡೀ ಬಣ್ಣವನ್ನ ಇವತ್ತು ಬೆಳಗ್ಗೆ ಹತ್ತುವರೆಗೆ ಮಾಡಿದಂಥ ನಮ್ಮ ಡಿಫೆನ್ಸಿನ ಸೆಕ್ರೆಟರಿಯೇಟ್ ಮೀಟಿಂಗು, ಪ್ರೆಸ್ ಮೀಟು ಸಂಪೂರ್ಣವಾಗಿ ಅದನ್ನು ದಾಖಲೆ ಸಮೇತ, ಟೈಮಿನ ಸಮೇತ, ನಿಮಿಷಗಳ ಸಮೇತ, ಚಿತ್ರಗಳು ಮತ್ತು ವಿಡಿಯೋಗಳ ಸಮೇತ ಜನರ ಎದುರು ಇಟ್ಟಿದೆ. ಈ ಎಲ್ಲ ವಿವರಗಳನ್ನು ನಿಮಗೆ ಒಂದೊಂದಾಗಿ ಕೊಡ್ತಾ ಹೋಗ್ತೇನೆ. ಅದರ ಜೊತೆಗೆ ಭಾರತದ ಈ ರಣಭೇರಿ ಬಾರಿಸಿದ ಯುದ್ಧದ ಒಂದು ಆ ಶೈಲಿ ಇದೆಯಲ್ಲ, ಯುದ್ಧವನ್ನು ನಾವು ಮಾಡಿಲ್ಲ, ಯುದ್ಧವನ್ನು ನಾವು ಕಾಲ್ಕೆರೆದು ಕೇಳಲಿಲ್ಲ, ನಾವು ಯುದ್ಧದ ಉನ್ಮಾದ ಸ್ಥಿತಿಯಲ್ಲೂ ಇಲ್ಲ. ಆದರೆ ನೀವು ಮಾಡ್ತಾ ಇರುವಂಥ ನಮ್ಮ ಅಮಾಯಕರ ಮಾರಣ ಹೋಮ, ಎಲ್ಲೆಲ್ಲಿ ಜನವಸತಿ ಇದೆಯೋ ಅಲ್ಲೇ ಟಾರ್ಗೆಟ್ ಮಾಡ್ತಾ ಇದ್ದೀರಿ, ನಮ್ಮ ಜನರನ್ನ ಗುರಿಯಾಗಿಸ್ಕೊಂಡು ಹೊಡೆತಾ ಇದ್ದೀರಿ. ನಾವು ಹೊಡೆತಾ ಇದ್ದೇವೆ ಏನನ್ನ? ಉಗ್ರರು, ಉಗ್ರರ ನೆಲೆಗಳು, ಉಗ್ರರ ಅಡಗುತಾಣ, ಉಗ್ರರನ್ನ ಸಂಯರ ಸಂರಕ್ಷಣೆ ಮಾಡ್ತಾ ಇರುವಂತ pakistan ದ ಆರ್ಮಿ ನೆಲೆಗಳು, pakistan ದ I S I ನೆಲೆಗಳು, pakistan ದ ಇಡೀಯದಾದಂಥ ಸೇನಾ ನೆಲೆಗಳನ್ನು ನಾವು ಹೊಡೆತಾ ಇದ್ದೇವೆ. ಯಾಕೆಂತಂದ್ರೆ ನೀವು ನಮ್ಮನ್ನ ಕಾಲು ಕೆದರಿ ಯುದ್ಧಕ್ಕೆ ಬರ್ತಾ ಇದ್ದೀರಿ, ಯುದ್ಧವನ್ನ ಘೋಷಿಸಿ ಬರ್ತಾ ಇದ್ದೀರಿ, ನಮ್ಮ ನಗರಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ದೀರಿ, ನಮ್ಮ ಶಾಲಾ ಕಾಲೇಜು, ನಮ್ಮ ದೇವಮಂದಿರಗಳು ಪ್ರತಿಯೊಂದನ್ನು ಟಾರ್ಗೆಟ್ ಮಾಡ್ತಾ ಇದ್ದೀರಿ. ಹಾಗಾಗಿ ನಾವು ಇದಕ್ಕೆ ಪ್ರತಿದಾಳಿಯನ್ನ ಮಾಡ್ತಾ ಇದ್ದೇವೆ. ನಿಮ್ಮ ಟಾರ್ಗೆಟೆಡ್ ಓರಿಯೆಂಟೆಡ್ ಆದಂಥ ಮುನ್ನುಗ್ಗುವಿಕೆಯನ್ನ ಸಮರ್ಥವಾಗಿ ನಾವು ಎದುರಿಸ್ತಾ ಇದ್ದೇವೆ. ಯುದ್ಧವನ್ನ ಘೋಷಿಸಿಲ್ಲ. ಆದರೆ ಭಾರತ pakistan ಕ್ಕೆ ಇನ್ನು ಮುಂದಿನ ಹತ್ತು ವರ್ಷಗಳಲ್ಲಿ ಕೂಡ ಮತ್ತೆ ತನ್ನ ಮೊದಲಿನ ಒಂದು ಮ ಸಾಮಾನ್ಯ ಸ್ಥಿತಿಯನ್ನು ತಂದುಕೊಳ್ಳಿಕ್ಕಾಗದೇ ಇದ್ದಂಥಷ್ಟು ಡ್ಯಾಮೇಜನ್ನು ಆಲ್ರೆಡಿ ಮಾಡಿದೆ. ಅದಕ್ಕಿಂತ ಬಹಳ ಬಹಳ ಇಡೀ ನೂರ ನಲವತ್ತು ಕೋಟಿ ಜನ ಇವತ್ತು ಅತ್ಯಂತ ಖುಷಿಯಿಂದ, ಸಂಭ್ರಮದಿಂದ ಅದನ್ನು ಆಚರಿಸಬಹುದಾದಂಥ ಭಾರತ್ ಮಾತಾ ಕಿ ಜೈ, ಜೈ ಹಿಂದ್ ಅಂತ ಇಡೀ ತನ್ನ ಒಂದು ಸಂಭ್ರಮವನ್ನು ಆಚರಿಸುವಂಥ ಸುದ್ದಿ ಏನು ಅಂತಂದ್ರೆ, pakistan ದ ಅತ್ಯಂತ ದುಷ್ಟ ಭಯೋತ್ಪಾದಕರು, ಅದರಲ್ಲೂ ಇಡೀ ಪ್ರಪಂಚಕ್ಕೆ ಬೇಕಾದಂಥ ಭಯೋತ್ಪಾದಕರನ್ನ ಮೊನ್ನೆ ನೂರ ತೊಂಬತ್ತೆಂಟು ಜನರನ್ನ ಹೊಡೆದಾಕಿತ್ತು. ಇವತ್ತು ಐದು ಜನ ಮೋಸ್ಟ್ ಮೋಸ್ಟ್ ವಾಂಟೆಡ್ ಟೆರರಿಸ್ಟ್ಗಳನ್ನ, ಭಯೋತ್ಪಾದಕರನ್ನ ಸಂಪೂರ್ಣವಾಗಿ ನುಚ್ಚು ನೂರು ಮಾಡಿದೆ, ಚೆಂಡಾಡಿದೆ. ಇದು ಅತ್ಯಂತ ಸಂತಸದ, ಸ್ವಾಭಿಮಾನದ, ನಮ್ಮ ಇಡೀ ಸೇನೆಯ, ನಮ್ಮ ಏರ್ಫೋರ್ಸಿನ, ನಮ್ಮ ನವಭಾರತದ ಒಂದು ಬಹಳ ದೊಡ್ಡ ಅಚೀವ್ಮೆಂಟ್.
ಇವೆಲ್ಲವನ್ನ ನಿಮ್ಮ ಎದುರು ಈಗ ಚಿತ್ರಿಸ್ಲಿಕ್ಕಿದ್ದೇನೆ, ಚರ್ಚಿಸ್ಲಿಕ್ಕಿದ್ದೇನೆ. ಇಲ್ಲಿಯವರೆಗೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ತಕ್ಷಣ ಸಬ್ಸ್ಕ್ರೈಬ್ ಮಾಡಿ. ಅದರ ಜೊತೆ ಇಡೀ ಭಾರತದ ಈ ಆತ್ಯಂತಿಕ ಸ್ಥಿತಿ, ಇಡೀ ಭಾರತದ ಮೇಲೆ ಕಾಲು ಕೆರೆದು ಜಗಳಕ್ಕೆ, ಯುದ್ಧಕ್ಕೆ ಬರ್ತಾ ಇರುವಂಥ pakistan ದ ಆ ಒಂದು ಯುದ್ಧೋನ್ಮಾದ ಸ್ಥಿತಿಯನ್ನ, ಅವರ ಬದಮಾಶಗಿರಿಯನ್ನ, ಅವರ ಮೋಸ, ವಂಚನೆ, ದಗಲಬಾಜಿತನ, ಆ ಇಡೀಯದಾದಂಥ ಮಾನವೀಯತೆಯನ್ನು ಮರೆತು ರಕ್ತವನ್ನು ಹರಿಸುವ ಅವರ ಆ ರಕ್ತ ಬೀಜಾಸುರದ ಸಂತತಿಯನ್ನೇ ಇಡೀಯದಾಗಿ ನಕ್ಷೆಯಿಂದಲೇ ಅವರನ್ನು ನಿವಾಳಿಸಬೇಕು, ಉಡಾಯಿಸಬೇಕು ಅಂತ ಹೊರಟಂಥ ಭಾರತದ ಕೆಚ್ಚೆದೆಯ ರೌದ್ರ ಭೀಕರವಾದಂಥ ಆ ಒಂದು ಸ್ವಾಭಿಮಾನದ ಹೋರಾಟಕ್ಕೆ ನಾವೆಲ್ಲರೂ ಭಾವನಾತ್ಮಕವಾಗಿ ನಿಲ್ಲಬೇಕು. ಈ ಮಧ್ಯೆ kashmir ದ ಅಡಿಷನಲ್ ಡಿ ಜಿ ಪಿ, ನಿನ್ನೆ ನಿಮಗೆ ಗೊತ್ತಿದೆ, ಒಮರ್ ಅಬ್ದುಲ್ಲಾ ಅವರು ಇಡೀ ಪರಿಸರದಲ್ಲಿ ಕಾಶ್ ಜಮ್ಮು kashmir ದಲ್ಲಿ ಏನೇನಾಗ್ತಾ ಇದೆ ಅದನ್ನೆಲ್ಲ ವೀಕ್ಷಣೆ ಮಾಡಲಿಕ್ಕೆ ಇಡೀ ದಿನವನ್ನ ತಿರುಗಾಡ್ತಾ ಇದ್ದಾಗ ಅವರೊಟ್ಟಿಗೆ ಇದ್ದಂಥ ಅಧಿಕಾರಿ ಪಾಕಿನ ಶೆಲ್ ದಾಳಿಗೆ ಬಲಿಯಾಗಿದ್ದಾರೆ. ಬಹಳ ದುರಂತದ ವಿಚಾರ ಇದು. ಹರಿಯಾಣದಲ್ಲಿ ಸಂಪೂರ್ಣವಾಗಿ ಬ್ಲ್ಯಾಕ್ಔಟ್ಗೆ ಆರ್ಡರ್ ಮಾಡಲಾಗಿದೆ. ಮೀಸಲು ಪಡೆಯನ್ನು ಕರೆಸಿಕೊಳ್ಳಿಕ್ಕೆ ಮತ್ತೆ ಪ್ರಧಾನಿಯವರು ತಾಕೀತು ಮಾಡಿದ್ದಾರೆ. ಅದರ ಜೊತೆಗೆ ಪ್ರಧಾನಿ ಮೋದಿಯವರು ಎಲ್ಲ ಡಿಪಾರ್ಟ್ಮೆಂಟಿನೂ ಆರೋಗ್ಯದಿಂದ ಆಹಾರದಿಂದ ಪ್ರತಿ ಒಂದು ಇಲಾಖೆಯೊಟ್ಟಿಗೆ ಒನ್ ಟು ಒನ್ ಮೀಟಿಂಗ್ ಮಾಡಿದ್ದಾರೆ. ಅದರ ಜೊತೆಗೆ ಪಂಜಾಬ್ ಮತ್ತು ಹರಿಯಾಣದ ಮುಖ್ಯಮಂತ್ರಿಗಳೊಟ್ಟಿಗೆ, ಯಾಕೆಂತಂದ್ರೆ ಅದು ಮೋಸ್ಟ್ ಡೇಂಜರಸ್ ಝೋನ್, ಮತ್ತೆ pakistan ಅಲ್ಲಿಯೇ ಹೆಚ್ಚು ಟಾರ್ಗೆಟ್ ಮಾಡ್ತಾ ಇದೆ. ಆದ್ದರಿಂದ ಅವರೊಟ್ಟಿಗೆ, ಆ ಮುಖ್ಯಮಂತ್ರಿಗಳೊಟ್ಟಿಗೆ ನೇರವಾಗಿ ಮೀಟಿಂಗ್ ಅನ್ನು ಮಾಡಿದ್ದಾರೆ. ಇದರ ಮಧ್ಯೆ ಭಾರತದ ಒಂದು ವೀರೋಚಿತವಾದಂಥ ಸೇನೆ ಮೂರು ದಳ ಜಂಟಿಯಾಗಿ ಏಕತ್ರಗೊಂಡು pakistan ದ ಎಂಟು ಏರ್ ಬೇಸ್ಗಳನ್ನು ಹೊಡೆದುರುಳಿಸಿದೆ. ಅಷ್ಟೇ ಅಲ್ಲ, ಏರ್ ಸ್ಟ್ರಿಪ್ಪನ್ನು ಹಾಳು ಮಾಡಿದೆ. ಅವರ ಏರ್ ಡಿಫೆನ್ಸಿವ್ ಎಲ್ಲ ವ್ಯವಸ್ಥೆಯನ್ನ ಛಿದ್ರ ಮಾಡಿದೆ. ಅವರ ಮುಖ್ಯವಾದ, ಬಹಳ ಮುಖ್ಯವಾದಂಥ ಶಸ್ತ್ರಾಸ್ತ್ರ ಕೋಟೆಗಳು, ಆಮೇಲೆ ರಾಡಾರ್ ಸಿಸ್ಟಮ್ ಸಿಸ್ಟಮ್ ಇರುವಂಥ ಸ ನೆಲೆ, ಪ್ರತಿ ಒಂದನ್ನು ಛಿದ್ರ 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 ಮಾಡಾಕಿದೆ. ಯಾವುದಕ್ಕೂ ಇನ್ನು ಉಳುಗಾಲವಿಲ್ಲ. ಇಡೀಯದಾದಂಥ ಏರ್ ಅಂದರೆ ಆಕಾಶದಲ್ಲಿ ಅವರು ಮಾಡಬಹುದಾದಂಥ ವಾಯು ನೆಲೆಗಳನ್ನು, ಅವರ ವಾಯು ಇಡೀ ವ್ಯವಸ್ಥೆಗಳನ್ನು ಸಂಪೂರ್ಣವಾಗಿ ನಾಶ ಮಾಡಲಾಗಿದೆ.
ಇದ್ರ ಭಾರತದ ತಾಕತ್ತು. ನಮ್ಮನ್ನ ಕಾಲ್ ಕೆರ್ಕೊಂಡು ಬಂದ್ರೆ, ನಮ್ಮ ಅಮಾಯಕರನ್ನ ಬಲಿಯಾಗಲಿಕ್ಕೆ ಹೊರಟ್ರೆ, pahalgam ನಲ್ಲಿ ಇಪ್ಪತ್ತಾರು ಜನರನ್ನ ಬಲಿ ತೆಗೆದುಕೊಂಡ್ರಿ, ಆ ನಂತರ ಹುಡುಕಿ ಹುಡುಕಿ ಗಡಿ ಪ್ರದೇಶದ ಹಳ್ಳಿಗಳ ಮೇಲೆ ದಾಳಿ ಮಾಡ್ತಾ ಇದ್ದೀರಿ, ಹುಡುಕಿ ಹುಡುಕಿ ಜನವಸತಿಯ ಮೇಲೆ ಡ್ರೋನ್ಗಳನ್ನ, ಮಿಸೈಲ್ಗಳನ್ನ, ಕ್ಷಿಪಣಿಗಳನ್ನ ಎಸೆಯುವ ಕೆಲಸ ಮಾಡ್ತಾ ಇದ್ದೀರಿ. ಆದ್ರೆ ನೆನಪಿಡಿ, S four hundred air defensive ವ್ಯವಸ್ಥೆಯನ್ನೇ ನಾವು ಹಾಳು ಮಾಡಿದ್ದೇವೆ ಅಂತ ಸುಳ್ಳು ಸುದ್ದಿ ಹರಡಿದವರಿಗೆ ಅದೇ ಎಸ್ ಫೋರ್ ಹಂಡ್ರೆಡ್ ಆಕಾಶ್ ನಮ್ಮ ಇಡೀ ಭಾರತವನ್ನ ಸುದರ್ಶನ ಚಕ್ರದ ಅಡಿಯಲ್ಲಿ ಸುರಕ್ಷಿತವಾಗಿಟ್ಟಿದೆ. ಅಷ್ಟು ಅದ್ಭುತವಾದಂಥ ವ್ಯವಸ್ಥೆಯನ್ನು ಹೊಂದಿದ್ದೇವೆ. ಇದು ನವಭಾರತ, ಮೋದಿ ಭಾರತ, ಸನಾತನ ಭಾರತ ಇದು. ಈ ಭಾರತದ ಎದುರು ನಿಮ್ಮ ಯಾವ ಆಟವೂ ನಡೆಯುವುದಿಲ್ಲ. ನಿಮ್ಮ ಮನೆ ಮನೆ ಒಳಗಡೆ ಹೋಗಿ ಹೊಡೆದಿದ್ದೇವೆ. ಅಷ್ಟೇ ಅಲ್ಲ, ಭಾರತಕ್ಕೆ ಬೇಕಾದಂಥ, ಇಡೀ ಪ್ರಪಂಚಕ್ಕೆ ಬೇಕಾದಂಥ ಭಯೋತ್ಪಾದಕರನ್ನ ಹುಡುಕಿ ಹುಡುಕಿ ನಿಮ್ಮ ನೆಲದಲ್ಲೇ ಹೊಡೆದು ಹಾಕಿದ್ದೇವೆ. ಇನ್ನೇನು ಮಾಡ್ಬೇಕು ಹೇಳಿ? ನಾಲ್ಕು ದಿನದ ಯುದ್ಧಕ್ಕೆ ಅಥವಾ ಯುದ್ಧದ ರೀತಿಯ ನಮ್ಮ, ನೀವು ಯುದ್ಧವನ್ನ ಮಾಡ್ತಾ ಇದ್ದೀರಿ, ನೀವು ಕಾಲ್ ಕೆರೆದು ನಮ್ಮ ಮೇಲೆ ಬರ್ತಾ ಇದ್ದೀರಿ, ನಾವು ಅದನ್ನ ಎದುರಿಸುವ ಪ್ರತಿದಾಳಿಯನ್ನ ಮಾಡ್ತಾ ಇದ್ದೇವೆ. ಯುದ್ಧ ಸಾರಿಲ್ಲ, ನಮ್ಮ ಯಾವುದೇ ಭಯಾನಕ ಅಸ್ತ್ರಶಸ್ತ್ರಗಳನ್ನು ತೆಗೆದಿಲ್ಲ, ನಮ್ಮ ಇಡೀ ಶಕ್ತಿಯ ಪಾಯಿಂಟ್ ಒನ್ ಪರ್ಸೆಂಟು ಇನ್ನೂ ಬಳಸಿಲ್ಲ. ಆಗಲೇನೆ ಇಡೀ pakistan ಛಿದ್ರಗೊಂಡಿದೆ, ಪತರಗುಟ್ಟಿದೆ, ಅದು ಪಾತಾಳಕ್ಕೆ ಸೇರಿದೆ. ಆಹಾರ ಇಲ್ಲ, ನೀರಿಲ್ಲ, ಅಲ್ಲಿ ವಿದ್ಯುತ್ ಇಲ್ಲ, ಎ ಟಿ ಎಂ ಅಲ್ಲಿ ಹಣ ಇಲ್ಲ, ಯಾವುದೂ ಇಲ್ಲ. ಯಾವುದೇ ಮಿತ್ರ ರಾಷ್ಟ್ರಗಳು ಸರಿಯಾದ ಸಮಯದಲ್ಲಿ ಕೈ ಜೋಡಿಸ್ತಾ ಇಲ್ಲ. ಚೈನಾದಿಂದ ತಂದಂತ ಎಲ್ಲ ಶಸ್ತ್ರಾಸ್ತ್ರಗಳು ಆಟಿಕೆಯ ವಸ್ತುಗಳ ಹಾಗೆ ಪಾ ಭಾರತ ಅದನ್ನ ಧ್ವಂಸಗೊಳಿಸಿದೆ. ಇನ್ನು ಟರ್ಕಿಯ ಡ್ರೋನ್ಗಳ ಕತೆ ಏನು ಅನ್ನೋದು ನೀವೇ ನೋಡಿದ್ದೀರಿ. ಈ ಹೊತ್ತಿಗೆ ಹೆಚ್ಚು ಕಮ್ಮಿ ಆರುನೂರಕ್ಕೂ ಹೆಚ್ಚು ಡ್ರೋನ್ಗಳನ್ನ ಕಂಪ್ಲೀಟ್ ಆಗಿ ಧರಾಶಾಯಿಯಾಗಿಸಿದೆ ಭಾರತ. ಅಲ್ಲಿ ಇಲ್ಲಿ ಅಲ್ಲಿ ಇಲ್ಲಿ ಕೆಲವು pakistan ದ ಡ್ರೋನ್ಗಳು ನೆಲಮುಟ್ಟಿದವೆ ಬಿಟ್ಟರೆ ಎಲ್ಲವನ್ನು ಆಕಾಶದಲ್ಲೇ ಡಿಫ್ಯೂಸ್ ಮಾಡಲಾಗಿದೆ, ಆಕಾಶದಲ್ಲೇ ಛಿದ್ರಗೊಳಿಸಲಾಗಿದೆ. ಐದು ಟಾಪ್ ಭಯೋತ್ಪಾದಕರು ಮಸೂದ್ ಅಜರ್ನ ಬ್ರದರ್ ಇನ್ ಲಾವನ್ನು ಸೇರಿ, ಸಹೋದರನನ್ನು ಸೇರಿ ಸಂಪೂರ್ಣವಾಗಿ ಚೆಂಡಾಡಲಾಗಿದೆ. ಇದು latest news. ಮತ್ತೆ ಅತ್ಯಂತ ಭಾರತೀಯರಿಗೆ ಹೆಮ್ಮೆ ಅನ್ನಿಸುವ, ಖುಷಿ ಕೊಡುವ, ಸಿಹಿ ತಿಂದು ಹಂಜ ಅದನ್ನ ನಮ್ಮ ಭಾರತ ಮಾತಾಕಿ ಜೈ ಅಂತ ನಮ್ಮ ಧ್ವಜವನ್ನ ಹಿಡಿದು ನಾವು ಸಂಭ್ರಮಿಸುವಂತ ಕ್ಷಣ. ಐದು ಟಾಪ್ ಮೋಸ್ಟ್ ಭಯೋತ್ಪಾದಕರ ಚೆಂಡಾಡಿದೆ ನಮ್ಮ ಸೇನೆ. ಮಸೂದ್ ಅಜರ್ ಸಂಬಂಧಿಕರು ಸಂಬಂಧಿಕರು ಮಸೂದ್ ಅಜರ್ನ ಸೋದರ brother in law Lashkar head quarters ಅನ್ನ ಇನ್ಚಾರ್ಜ್ ಆಗಿದ್ದಂಥ ಅಬು ಜಿಂದಾ ಅಬು ಜಿಂದಾಲ್ ನೆಲಕಚ್ಚಿದ್ದಾನೆ. ಸಂಪೂರ್ಣವಾಗಿ ಅವರನ್ನು ಮುಗಿಸಲಾಗಿದೆ. ಮರ್ಕಾ ಸುಭಾದಲ್ಲಿ ಆದಂಥ ಈ ಅಟ್ಯಾಕಿನಲ್ಲಿ ಹಫೀಜ್ ಮಹಮ್ಮದ್ ಜಲೀಲ್ ಫಂಡ್ ರೈಸರ್ ಇವನು, ಆಮೇಲೆ ಮಹಮ್ಮದ್ ಯೂಸುಫ್ ಜೈಷೆ ಮೊಹಮ್ಮದ್ ಇವನು ಫ್ರಂಟ್ ನಲ್ಲಿ ನಿಂತು ಅದನ್ನು ಲೀಡ್ ಮಾಡುವವನು. I C eight one four ದಾಳಿಯ ವಾಂಟೆಡ್ ಮೋಸ್ಟ್ ವಾಂಟೆಡ್ ವೆಪನ್ ತರಬೇತಿಯ ಮುಖ್ಯಸ್ಥ ಇವನು ಮಹಮ್ಮದ್ ಯೂಸುಫ್, ಅವನನ್ನ ಧರೆಗಿಳಿಸಲಾಗಿದೆ. ಇನ್ನೇನು ಬೇಕು? ನಮ್ಮ ಉದ್ದೇಶವೇ ಅಷ್ಟು. ಏನು? ಟೆರರಿಸ್ಟ್ಗಳನ್ನು, ಟೆರರಿಸ್ಟ್ಗಳ ನೆಲೆಗಳನ್ನು, ಟೆರರಿಸ್ಟ್ಗಳ ತರಬೇತಿಯ ನೆಲೆಗಳನ್ನು, ಟೆರರಿಸ್ಟ್ಗಳನ್ನು ಯಾರು ಪ್ರಾಯೋಜಿಸ್ತಾರೆ? ಅದ್ಯಾರು? pakistan ಸರ್ಕಾರ, pakistan ದ ಆರ್ಮಿ, pakistan ದ I S I. pakistan ದಲ್ಲಿ ಇರುವ ಸರ್ಕಾರ ಅಂತ ನಾವು ಬಳಸೋದಕ್ಕಿಂತ ಅದೊಂದು ಭಯೋತ್ಪಾದಕತೆಯನ್ನು ಹುಟ್ಟುಹಾಕುವ ಸರ್ಕಾರ. ಭಯೋತ್ಪಾದಕರು ಪ್ರತ್ಯೇಕ ಶಿಬಿರಗಳಲ್ಲಿರ್ತಾರೆ, ಅವರ ಆಣತಿ ಮತ್ತು ಆಜ್ಞೆಯ ಮೇರೆಗೆ ಅಲ್ಲಿಯ ಆರ್ಮಿ ನಡೀತದೆ, ಅಲ್ಲಿಯ I S I ನಡೀತದೆ. ಅದು ಏನಾದರೂ ತಲೆ ಅಲ್ಲಾಡಿಸು ಅಂತಂದರೆ ತಲೆ ಅಲ್ಲಾಡಿಸ್ಲಿಕ್ಕೆ ಒಬ್ಬ ಪ್ರಧಾನಿ ಇರ್ತಾನೆ ಅಷ್ಟೇ. ಅಲ್ಲಿ ಯಾವುದೇ ಸಂವಿಧಾನ ಇಲ್ಲ, ಯಾವುದೇ ಶಿಸ್ತಿಲ್ಲ, ಯಾವುದೇ ಒಂದು ಒಂದು ಕಂಬೈನ್ಡ್ ಫೋರ್ಸ್ ಅಂತ ಅಲ್ಲಿಲ್ಲ. ಆಮೇಲೆ ಇಡೀಯದಾಗಿ ರಕ್ಷಣಾ ಸಚಿವನ ಮಾತುಕತೆಗಳನ್ನಂತೂ ಕೇಳಿದರೆ ನಗಬೇಕು ಅಳಬೇಕು ಅಂತ ಗೊತ್ತಿಲ್ಲ. ಭಾರತೀಯ ಡ್ರೋನ್ ಬಂದದ್ದು ಹೌದು, ಅದನ್ನು ಹೊಡೆಬೇಕು ಅಂತ ನಾವು ಯೋಚನೆ ಮಾಡಿದ್ದು ಹೌದು, ಹೊಡೆದ್ರೆ ಎಲ್ಲಾದರೂ ನಮ್ಮ ಸೀಕ್ರೆಟ್ ಬಯಲಾಗತ್ತೆ, ನಾವು ಎಲ್ಲಿಂದ ಹೊಡೆದಿದ್ದೇವೆ, ಯಾವುದರಿಂದ ಹೊಡೆದಿದ್ದೇವೆ, ಹೇಗೆ ಹೊಡೆದಿದ್ದೇವೆ, ಇದು ಪ್ರಪಂಚಕ್ಕೆ ಗೊತ್ತಾಗ್ಬಿಡುತ್ತೆ ಅನ್ನೋ ಕಾರಣಕ್ಕಾಗಿ ನಾವು ಹೊಡೆದಿಲ್ಲ. ಎಂಥ ನಗೆಪಾಟಲಿನ ಹುಚ್ಚಾಟದ ಉತ್ತರ ಇದು. ಒಬ್ಬ ದೇಶದ ರಕ್ಷಣಾ ಸಚಿವ ಕೊಡುವಂಥ ಉತ್ತರನ ಇದು. ಆಶ್ಚರ್ಯ, ಆಶ್ಚರ್ಯ. ಇಂಥ ಒಂದು pakistan ಇವತ್ತು ಬಹುತೇಕವಾಗಿ ಧರಾಶಾಯಿಯಾಗಿದೆ ನಾಲ್ಕೇ ದಿನದಲ್ಲಿ. ಆದರೂ ಇಡೀಯದಾದಂಥ ಗಡಿ ಪ್ರದೇಶದಲ್ಲಿ ಶೆಲ್ಲಿಂಗ್ ಮುಂದುವರೆದಿದೆ, ಅವರ ಆರ್ಟಿಲರಿ ಗನ್ನು ಮೊಳಗ್ತಾ ಇದೆ, ಅಲ್ಲಿ ಕಳ್ಳ ಕಿಂಡಿಯಿಂದ ಬಂದು ಜನಸಾಮಾನ್ಯರನ್ನ ಹೊಡೆಯಲಿಕ್ಕೆ ಪ್ರಯತ್ನ ಮಾಡುವ ಅವರ ಅಮಾನುಷತೆ ಮುಂದುವರೆದಿದೆ. ಇದರ ಮಧ್ಯೆ ಭಾರತ ತನ್ನ ನಿರ್ಣಾಯಕವಾದಂಥ ಹೆಜ್ಜೆ ಇಡುವಂಥ ಎಲ್ಲ ಕೆಲಸವನ್ನು ಮಾಡಲಿಕ್ಕೆ ಹೊರಟಿದೆ. ಮುಖ್ಯವಾಗಿ ಭಾರತದ ಬಳಿಯಲ್ಲಿರುವಂಥ ಪಿನಾಕ ರಾಕೆಟ್ ಅದು ಕೇವಲ ಸೆಕೆಂಡಿನಲ್ಲಿ ಲಾಹೋರನ್ನು ಸಂಪೂರ್ಣ ಧ್ವಂಸ ಧ್ವಂಸ ಮಾಡ್ಬೋದು.
ಗರಿಷ್ಠ ಅಂತಂದರೆ ಎಪ್ಪತ್ತೆರಡು ರಾಕೆಟ್ಗಳನ್ನು ಒಮ್ಮೆಲೆ ಅದು ಲಾಂಚ್ ಮಾಡಬಲ್ಲದು. ಕನಿಷ್ಠ ಅಂದರೆ ಹನ್ನೆರಡು ರಾಕೆಟ್ಗಳನ್ನೆಲ್ಲ ಲಾಂಚ್ ಮಾಡಬಲ್ಲದು. ಒಂದೇ ಒಂದು ಅರವತ್ತು ಸೆಕೆಂಡಿನಲ್ಲಿ pakistan ವನ್ನು ಸಂಪೂರ್ಣವಾಗಿ ಬರ್ಬಾದ್ ಮಾಡುವಂಥ ಪಿನಾಕ ರಾಕೆಟನ್ನು ಬಳಸುವ ಆಲೋಚನೆಯನ್ನು ಭಾರತ ಮಾಡ್ತಾ ಇದ್ದಂಥ ಸುಳಿವು ಸಿಗ್ತಾ ಇದೆ. ಇದರ ಮಧ್ಯೆ ಭಾರತದ ವಿರುದ್ಧ ಅಣ್ವಸ್ತ್ರವನ್ನು ಬಳಸ್ತೇವೆ ಅನ್ನುವ ಕಾರಣಕ್ಕಾಗಿ ಆ ಇಡೀಯದಾದಂಥ ಒಂದು ಮುಖ್ಯಸ್ಥರೊಟ್ಟಿಗೆ ಪಾಕ್ ಪ್ರಧಾನಿ ಮಾತುಕತೆಯನ್ನ ಮಾಡಿದ್ದು ಸುದ್ದಿ ಆಗ್ತಾ ಇದೆ. ಈಗಾಗಲೇ ಚೈನಾ ಪಾಕ್ ಮತ್ತು ಭಾರತಕ್ಕೆ ಸಂಘರ್ಷವನ್ನು ಕಡಿಮೆ ಮಾಡಿ ಅಂತ ಹೇಳಿದೆ. pakistan ಕ್ಕೆ ಅಮೆರಿಕ ಜೆ ಡಿ ವ್ಯಾನ್ ಅವರು ಉಪಾಧ್ಯಕ್ಷರು ಬೆಳ್ಳಂ ಬೆಳಗ್ಗೆ ಅವರಿಗೆ ಸಾರಿ ಚಾಟಿ ಬೀಸಿದ್ದಾರೆ, ಸಾರಿ ತಪರಕ್ಕೆ ಹೊಡೆದಿದ್ದಾರೆ. ಅದರ ಪರಿಣಾಮ ನಮ್ಮ ಈ ಒಂದು ಭಾರತದ ಅಮೆರಿಕದ ಒಂದು ತಾಕೀತಿನ ಮೇರೆಗೆ, ಅಮೆರಿಕದ ಅತ್ಯಂತ ಕಟುವಾದಂಥ ಎಚ್ಚರಿಕೆ ಮತ್ತು ಸೂಚನೆಯ ಮೇರೆಗೆ ಪ್ರಾಯಶಃ pakistan ಏನೋ ಕದನ ವಿರಾಮಕ್ಕೆ ಯೋಚನೆ ಮಾಡಿದ ಹಾಗೆ ಕಾಣುತ್ತೆ. ಅದು ಕೈಯಲ್ಲಿ ಸಲಾಮು ಬಗಲಲ್ಲಿ ದೊಣ್ಣೆ, ಅದನ್ನು ಯಾವ ಕಾರಣಕ್ಕೂ ನಂಬುವ ಹಾಗಿಲ್ಲ. ಅಲ್ಲಿ Pak D G M O, ಭಾರತದ ಡಿ ಜಿ ಎಮ್ ಒಗೆ ಹಾಟ್ಲೈನಲ್ಲಿ ಮಾತಾಡಿ ಹಲೋ ಅಂತ ಕಳಿಸಿ ನಾವು ಕದನ ವಿರಾಮಕ್ಕೆ ಪೂರಕವಾಗಿ ಮಾತುಕತೆಗೆ ಸಿದ್ಧವಿದ್ದೇವೆ ಅನ್ನುವಂಥ ಸೂಚನೆಯನ್ನು ಕೊಟ್ಟಿದ್ದಾರೆ. ಆದರೆ ಗಡಿಗಳಲ್ಲಿ ಮತ್ತು ಅವರ ಡ್ರೋನ್ಗಳ ಉಡಾವಣೆ, ಕ್ಷಿಪಣಿಗಳ ಉಡಾವಣೆ, ಮಿಸೈಲ್ಗಳ ಉಡಾವಣೆ ಇವೆಲ್ಲವೂ ನಿರಂತರವಾಗಿ ಮುಂದುವರೆದಿದೆ. ಒಂದು ಕಡೆ ಮಾತುಕತೆ ಅಂತ ಫೋನ್ ಮಾಡೋದು, ಇನ್ನೊಂದು ಕಡೆ ಕದ್ದು ಹೊಡೆಯುವ, ಜನಸಾಮಾನ್ಯರ ಪ್ರಾಣಕ್ಕೆ ಕುತ್ತು ತರುವಂಥ ಅಮಾನುಷ ಕೆಲಸವನ್ನು ಮಾಡ್ತಾ ಇದೆ. ಹಾಗಾಗಿನೇ ಭಾರತ ಸಂಪೂರ್ಣ ಸಜ್ಜಾಗಿದೆ, ಭಾರತ ಸಂಪೂರ್ಣ ತಯಾರಿಯನ್ನು ಮಾಡಿಕೊಂಡಿದೆ. ಯಾವ ಪರಿಸ್ಥಿತಿಯನ್ನು ಎದುರಿಸಲಿಕ್ಕೂ ನಾವು ಸಿದ್ಧರಿದ್ದೇವೆ. ಪ್ರಧಾನಿ ಮೋದಿಯವರಿಂದ ಹಿಡಿದು ಅಮಿತ್ ಶಾರಿಂದ ಹಿಡಿದು ರಾಜನಾಥ್ ಸಿಂಗಿಂದ ಹಿಡಿದು ಪ್ರತಿಯೊಬ್ಬರು ಏಕವ ಮಾತು. ಅದರ ಮಧ್ಯೆ ಒಂದು ಆಶ್ಚರ್ಯ ಅಂತಂದ್ರೆ, ಭಾರತದ ರಕ್ಷಣಾ ರಾಜ್ಯ ಸಚಿ ಸಚಿವರಾದಂಥವರು ಪುಟಿನ್ ಅವರನ್ನು ಭೇಟಿ ಮಾಡಿದ್ದಾರೆ. ಎಲ್ಲ ಪ್ರೋಟೋಕಾಲನ್ನು ಮೀರಿ ರಕ್ಷಣಾ ರಾಜ್ಯ ಸಚಿವ ಇಲಾಖೆಯ ರಾಜ್ಯ ಸಚಿವ ಪುಟಿನ್ ಅವರನ್ನು ಭೇಟಿ ಮಾಡಿದ್ದಾರೆ. ಇದು ಬಹಳ ದೊಡ್ಡ ಚರ್ಚೆಗೆ, ಬಹಳ ದೊಡ್ಡ ಸುದ್ದಿಗೆ, ಬಹಳ ದೊಡ್ಡ ಕುತೂಹಲಕ್ಕೆ ಕಾರಣವಾಗಿದೆ. ಯಾಕೆ ಭೇಟಿ ಮಾಡಿದರು, ಏನಾಗಬಹುದು ಮುಂದೆ, ಇದೆಲ್ಲವೂ ನಡೀತಾ ಇರುವುದರ ಜೊತೆ ಜೊತೆಗೇನೆ ಪಾಕಿನ ಇಡೀ ಸುಳ್ಳು ಸುದ್ದಿಗಳ ಹರಡುವಿಕೆಯನ್ನು ನಮ್ಮ ರಕ್ಷಣಾ ಇಲಾಖೆ ಕ್ರಮಬದ್ಧವಾಗಿ ಫೋಟೋಗಳ ಸಮೇತ ಅದನ್ನು ಬಯಲು ಮಾಡಿದೆ ಮತ್ತು ಅವರ ಹುಚ್ಚಾಟಕ್ಕೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಛೀಮಾರಿಯನ್ನು ಹಾಕಿದೆ.
ಭಾರತ ಮತ್ತೆ ಜಲಯುದ್ಧವನ್ನು ಸಾರಿದೆ pakistan ದ ಮೇಲೆ. ಹನಿ ನೀರನ್ನೂ ಬಿಡ್ತಾ ಇಲ್ಲ, ಅಲ್ಲಿ ಕುಡಿಲಿಕ್ಕೆ ನೀರಿಲ್ಲ, ಅವರ ಪ್ರಾರ್ಥರ್ವಿಧಿಯನ್ನು ಮುಗಿಸ್ಕೊಳ್ಳಿಕ್ಕೆ ನೀರಿಲ್ಲ, ಅಂಥ ಪರಿಸ್ಥಿತಿಯಲ್ಲಿದೆ pakistan. ಆದರೂ ಕೂಡ ಹೊರಗೆ ಶೃಂಗಾರ ಒಳಗೆ ಗೋಳಿ ಸೊಪ್ಪು ಅನ್ನುವಂಥ ಸ್ಥಿತಿ, ಹೊಟ್ಟೆಗೆ ಹಿಟ್ಟಿಲ್ಲದಿದ್ದರೂ ಜುಟ್ಟಿಗೆ ಮಲ್ಲಿ ಜುಟ್ಟಿಗೆ ಮಲ್ಲಿಗೆ ಅನ್ನುವಂಥ ರೀತಿ. ಅವರಿಗೆ ಅಲ್ಲಿ ಬದುಕುವ ಪ್ರಾಥಮಿಕ ಅವಶ್ಯಕತೆಗಳಿಗೆ ಬೇಕಾದಂಥದ್ದು ಏನೂ ಇಲ್ಲ. ಆದರೂ ಕೂಡ ಯುದ್ಧ ಮಾಡ್ತೇವೆ, ಹೋರಾಡ್ತೇವೆ, ನಿಮ್ಮನ್ನು ಮುಗಿಸ್ಬಿಡ್ತೇವೆ, ಅಣ್ವಸ್ತ್ರ ಹಾಕ್ಬಿಡ್ತೇವೆ, ಇಂಥ ದಗಲಬಾಜಿ ಡೋಂಗಿ ಮಾತುಗಳನ್ನು ಪ್ರತಿ ಹಂತದಲ್ಲೂ ಆಡ್ತಾ ಇದೆ. ಆದರೆ ಭಾರತ ಮಾತಾಡ್ತಾ ಇಲ್ಲ, ಭಾರತ ಎರಗುತ್ತಾ ಇಲ್ಲ, ಭಾರತ ಯಾವುದೇ ರೀತಿಯ ಸಿವಿಲಿಯನ್ನ ದಾಳಿಯನ್ನು ಮಾಡಿಲ್ಲ, ಭಾರತ ಯಾವ ಸಾಮಾನ್ಯರ ಮೇಲೂ ತನ್ನ ಬಾಂಬ್ಗಳನ್ನು ಹಾಕಿಲ್ಲ. ಭಾರತ ಅತ್ಯಂತ ಕರಾರುವಕ್ಕಾಗಿ ಭಯೋತ್ಪಾದಕರು ನಮ್ಮ ಸಾಮಾನ್ಯರ ಅಮಾಯಕರ ಜೀವಕ್ಕೆ ಕುತ್ತು ತಂದಂಥ ರಕ್ತ ಪಿಪಾಸುಗಳ ನೆಲೆಗಳ ಮೇಲೆ ಮಾತ್ರ ದಾಳಿ ಮಾಡ್ತಾ ಇದೆ. ಅವರ ಸೇನಾ ನೆಲೆಗಳು, ಅವರ ವಾಯು ನೆಲೆಗಳು, ಅಂದರೆ ನಮ್ಮ ದಾಳಿ ನಿರ್ದಿಷ್ಟವಾಗಿದೆ. ಈಗ ಇಡೀ ದೇಶ ಬಯಸ್ತಾ ಇರೋದೇನು, ರಷ್ಯಾ ನಮ್ಮ ಪರವಾಗಿದೆ, ಅಮೆರಿಕ ನಮ್ಮ ಪರವಾಗಿದೆ, ಇಡೀ ಬಲಾಢ್ಯ ದೇಶಗಳು ನಮ್ಮ ಪರವಾಗಿದೆ, ಆದರೆ ಅತಿರೇಕಕ್ಕೆ ಹೋಗುವುದು ಬೇಡ ಅನ್ನೋದು ಅವರೆಲ್ಲರ ಒಂದು ಮಾತು, ತಾಕೀತು. ಇದಕ್ಕೆ ಈಗ ಬೆಲೆ ಕೊಡುವ ಪರಿಸ್ಥಿತಿ ಇಲ್ಲ. ದೆಹಲಿಯಂತ ದೆಹಲಿಯನ್ನೇ ಟಾರ್ಗೆಟ್ ಮಾಡಿದಂಥ ಪಾಪಿ ಪಾಕನ್ನ ಕ್ಷಮಿಸುವ ಪ್ರಶ್ನೆ ಇಲ್ಲ. pakistan ದ ಬಹುತೇಕ ಶೇಕಡ ಅರವತ್ತರಷ್ಟು ಭಾಗ ಈಗಾಗಲೇ ಧ್ವಂಸಗೊಂಡಿದೆ. ಇನ್ನು ಧ್ವಂಸ ಮಾಡಲಿಕ್ಕೆ ಉಳಿದದ್ದೇನೂ ಇಲ್ಲ. ಬಲೂಚಿ ಆರ್ಮಿ ಮಾಡ್ತದೆ ಅದನ್ನ, ಖೈಬರ್ ಪಖ್ತೂನಿ ಅದು ಮಾಡ್ತದೆ, ತಾಲಿಬಾನು ಅತ್ಯಂತ ವ್ಯಗ್ರವಾಗಿ ಹೊರಟಿದೆ. ಸಿಂಧ್ ಪ್ರಾಂತ್ಯದಲ್ಲೂ ತಾವು ತಮಗೆ ಸ್ವಾತಂತ್ರ್ಯ ಬೇಕು ಅಂತ ಅಲ್ಲೊಂದು ಕಹಳೆ ಮುಳುಗಿದೆ. ಒಳಗಡೆ ಜನ ಆಕ್ರೋಶಗೊಂಡಿದ್ದಾರೆ, ಬೀದಿಗಿಳಿದಿದ್ದಾರೆ, ಹಸುವೆಯಿಂದ ತತ್ತರಿಸ್ತಾ ಇದ್ದಾರೆ. ಮುನೀರ್ನಂಥವನನ್ನ ಹಿಡೀಶಾಪ ಆಗ್ತಾ ಇದೆ pakistan. pakistan ದ ಮೀಡಿಯಾಗಳು ಮೀಡಿಯಾಕರ್ ಆಗಿ ಒಂದು ಸರ್ಕಾರದ ಎಲ್ಲ ತಪ್ಪುಗಳನ್ನು ಮುಚ್ಚುವ, ಭಾರತವನ್ನು ಸುಳ್ಳು ವಿಡಿಯೋಗಳ ಮೂಲಕ, ಹಳಹಳೆ ಯಾವ್ಯಾವುದೋ ಕಾಲದ ವಿಡಿಯೋಗಳ ಮೂಲಕ ನಮ್ಮನ್ನು ಧೃತಿಗೆಡಿಸುವ, ಪ್ರಪಂಚಕ್ಕೆ ಬೇರೆ ಒಂದು ಪ್ರೊಪಗಾಂಡವನ್ನು, ನರೇಟಿವನ್ನು ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರೆ, pakistan ದ ಜನಸಾಮಾನ್ಯರು ತಮ್ಮ ತಮ್ಮ ಮೊಬೈಲ್ಗಳಲ್ಲಿ ವಿಡಿಯೋ ಮಾಡಿ ಪ್ರಪಂಚಕ್ಕೆ ತೋರಿಸ್ತಾ ಇದ್ದಾರೆ. ಭಾರತ ಏನು ಮಾಡ್ತಾ ಇದೆ, pakistan ದಲ್ಲಿ ಏನಾಗ್ತಾ ಇದೆ, pakistan ಹೇಗೆ ಇಂಚು ಇಂಚಿಗೂ ಕ್ಷಣ ಕ್ಷಣಕ್ಕೂ ಭಾರತದ ದಾಳಿಗೆ ತುತ್ತಾಗಿ ಇಡೀಯದಾಗಿ ಮಾರಣ ಹೋಮಕ್ಕೆ ತುತ್ತಾಗಿದೆ, ಧರಾಶಾಯಿಯಾಗಿದೆ, ಛಿದ್ರಗೊಂಡಿದೆ. ರಣಭಯಂಕರವಾದಂಥ ಭಾರತದ ಒಂದು ಇಡೀ ದಾಳಿಗೆ, ಅದರ ವಿಶ್ವರೂಪಕ್ಕೆ ಇಲ್ಲಿ ಬಲಿಯಾದಂಥ ಚಿತ್ರಗಳನ್ನು, pakistan ದ ಹೇಯ ಸ್ಥಿತಿಯನ್ನು, ದಾರುಣ ಸ್ಥಿತಿಯನ್ನು ಅಲ್ಲಿಯ ಸಾಮಾನ್ಯರು ವಿಡಿಯೋ ಮಾಡಿ ವಿಡಿಯೋ ಮಾಡಿ ಕಳಿಸ್ತಾ ಇದ್ದಾರೆ. ಇಂತಹ ಸ್ಥಿತಿಯಲ್ಲಿದ್ದರೂ ಕೂಡ ಇನ್ನೂ pakistan ಕ್ಕೆ ಬುದ್ಧಿ ಬರಲಿಲ್ಲ ಅನ್ನೋದು ಅರ್ಥ ಆಗ್ತಾ ಇದೆ. ಬಲೂಚಿಗಳು ಮತ್ತೆ ಮೂವತ್ತೊಂಬತ್ತು ಕಡೆ ದಾಳಿ ಮಾಡಿದ್ದಾರೆ. ಬಲೂಚಿ ಲಿಬರೇಷನ್ ಆರ್ಮಿ ಅವರು ಭಾರತದ ಒಂದು ದಾಳಿ ಆರಂಭ ಆಗ್ತಾ ಇದೆ ಅಂತ ಅನ್ನುವಾಗಲೂ ದಾಳಿ ಮಾಡ್ತಾರೆ. pakistan ನಮ್ಮ ಮೇಲೆ ಡ್ರೋನು, ಕ್ಷಿಪಣಿ, ಮಿಸೈಲ್ ದಾಳಿ ಮಾಡ್ತಾರೆ ಅಂತ ಗೊತ್ತಾದಾಗಲೂ ದಾಳಿ ಮಾಡ್ತಾರೆ ಅವರು. ಇಡೀಯದಾಗಿ pakistan ಒಂದು ರೀತಿಯಲ್ಲಿ ಸ್ಯಾಂಡ್ವಿಚ್ ಆಗಿದೆ. ತಾಲಿಬಾನ್ಗಳು, ಪಶ್ತೂನಿಗಳು, ಬಲೂಚಿಗಳು, ಸಿಂಧ್ ಪ್ರಾಂತ್ಯದಲ್ಲಿ ಹೋರಾಟ, ಜನಸಾಮಾನ್ಯರ ಹೋರಾಟ, ಸಂಸತ್ತಿನಲ್ಲಿ ಆ ಪ್ರಧಾನಿಯನ್ನ ಹೇಡಿ ಅಂತ ಜರೆಯುವ ಎಂ ಪಿಗಳು, ಅದರ ಜೊತೆಗೆ ಭಾರತದ ರುದ್ರ ಭಯಂಕರವಾದಂಥ ಆ ಪ್ರಳಯಾಗ್ನಿಗೆ ಇಡೀ ಕ pakistan ಜ್ವಾಲಾಮುಖಿಯಂತೆ ಸಿಡಿದು ಸಿಡಿದು ಹೋಗ್ತಾ ಇದೆ. ಮಾಡಿದ್ದುಣ್ಣೋ ಮಾರಾಯ, ತಾನೇ ಮಾಡಿದ ಅಪರಾಧಕ್ಕೆ, ತಾನೇ ಮಾಡಿದ ತಪ್ಪಿಗೆ ಅದು ಬಲಿಯಾಗಲೇಬೇಕು. ಹನಿ ನೀರನ್ನು ಬಿಡ್ತಾ ಇದ್ದ ಬಿಡ್ತಾ ಇಲ್ಲ ಒಂದು ಕಡೆಗೆ, ಇನ್ನೊಂದು ಕಡೆ ಸಲಾರ್ ಡ್ಯಾಮ್ನಿಂದ ಹೇಳದೆ ಕೇಳದೆ ವಿತೌಟ್ ಎನಿ ಇನ್ಫಾರ್ಮೇಶನ್ ಐದು ಗೇಟನ್ನು ಓಪನ್ ಮಾಡಿಬಿಟ್ಟಿದೆ ಭಾರತ. ಅಲ್ಲಿ ಜಲಪ್ರಳಯ ಒಂದು ಕಡೆ, ಅದನ್ನು ನಿಭಾಯಿಸಬೇಕು. ಹೀಗೆ ಪ್ರತಿ ಒಂದು ಕಡೆಯೂ ಅಲ್ಲಿ ದಾಳಿ ನಡೆದಿದೆ. ರಫೀಕ್, ಮುರೀದ್, ಸುಕೂರ್, ಸಿಯಾಲ್ಕೋಟ್, ಚಾಕ್ಲಾ, ರಹಮಿಯಾರ್ ಖಾನ್, ಪರ್ಸಾ ಎಂಟು ಬಹಳ ಮುಖ್ಯವಾದಂಥ ವಾಯು ನೆಲೆಯ ಮೇಲೆ ಭಾರತ ದಾಳಿ ಮಾಡಿದೆ. ಆ ದಾಳಿ ಹೇಗಿದೆ ಅಂತಂದರೆ ಕಂಪ್ಲೀಟ್ ಛಿದ್ರಗೊಂಡೋಗಿದೆ ಅಂತ. J F seventeen, J F sixteen ಅನ್ನು ನಾವು ಹೊಡೆದುಳಿಸಿದ್ದೇವಲ್ಲ, ಇವತ್ತು ಬೇರೆ ಮೂರು ಫೈಟರ್ ಜೆಟ್ಟನ್ನು ಹೊಡೆದುಳಿಸಿದ್ದೇವೆ. ಅವರ ಅದರ ಇಡೀ ಪೈಲಟ್ ಎಲ್ಲೋದಂತೂ ಇತ್ತು, ಒಬ್ಬನನ್ನೇ ಅರೆಸ್ಟ್ ಮಾಡಿದ್ದಾರೆ, ಇಬ್ಬರು ಸತ್ತಿದ್ದಾರೆ ಅಂತ ಸುದ್ದಿ ಬರ್ತಾ ಇದೆ. ಸೊ ಪಾಕ್ ರಾಡಾರ್ ಸಿಸ್ಟಮನ್ನು ಧ್ವಂಸ ಮಾಡಲಾಗಿದೆ, ಕಮಾಂಡರ್ ಸೆಂಟರ್ದ ಸಿಸ್ಟಮನ್ನು, ವ್ಯವಸ್ಥೆಯನ್ನು ಧ್ವಂಸ ಮಾಡಲಾಗಿದೆ, ಶಸ್ತ್ರಾಸ್ತ್ರ ಕೋಟೆಯನ್ನು ಧ್ವಂಸ ಮಾಡಲಾಗಿದೆ. ಇಷ್ಟರ ಮಧ್ಯೆ ಕೊನೆಯದಾಗಿ ಒಂದು ಮಾತನ್ನು ಹೇಳಬೇಕು, ಏನು ಅಂತಂದರೆ, ನಮ್ಮಲ್ಲಿಯ ಈ ಪಾ ಕಾಂಗ್ರೆಸ್ನವರು, ನಮ್ಮಲ್ಲಿಯ ಈ ಕೆಲವು ಇಂಡಿ ಕೂಟದವರು, ನಮ್ಮಲ್ಲಿಯ ಕೆಲವು ಜೆ ಎನ್ ಯು ಸಂತತಿಗಳು ಏನು ನಮ್ಮ ಭಾರತದ ಸರ್ಕಾರದ ಏನು ಇಂಟೆಲಿಜೆಂಟ್ ಫೇಲ್ಯೂರ್, ಭದ್ರತಾ ವೈಫಲ್ಯ ಇತ್ಯಾದಿ ಇತ್ಯಾದಿ ಅಂತ ಏನು ಮಾತಾಡ್ತಾ ಇದ್ರಲ್ಲ, ಅದರ ಮಜಾ ಏನಾಗಿದೆ ಅಂತಂದರೆ, pakistan ದ ಆರ್ಮಿಯ ಒಬ್ಬ ಆಫೀಸರು ಅಲ್ಲಿಯ ಜನಗಳಿಗೆ, ಅಲ್ಲಿಯ ಮಾಧ್ಯಮ ಮಿತ್ರರಿಗೆ, ಇಂಟರ್ನ್ಯಾಷನಲ್ ಮೀಡಿಯಾಕ್ಕೆ, ನೋಡಿ ಭಾರತದಲ್ಲೇ ಭಾರತ ಸರ್ಕಾರದ ವೈಫಲ್ಯವನ್ನು ಹೇಳ್ತಾ ಇದ್ದಾರೆ, ಭಾರತದಲ್ಲೇ ಭಾರತದ ಸರ್ಕಾರದ ವಿರುದ್ಧ ಮಾತಾಡ್ತಾ ಇದ್ದಾರೆ, ನಮ್ಮ ಏನು ತಪ್ಪಿಲ್ಲ, ಈ ರೀತಿಯ ಒಂದು ಪ್ರೊಪಗಾಂಡ ಮಾಡುವ ಮಾಡಲಿಕ್ಕೆ ಒಂದು ಪ್ರೆಸ್ ಮೀಟ್ ಮಾಡಿದಂಥದ್ದು ಅಲ್ಲಿ ಹೈಯೆಸ್ಟು ಅಲ್ಲಿ ಇವತ್ತು ಮೀಡಿಯಾಗಳಲ್ಲಿ ಪ್ರಸಾರ ಆಗ್ತಾ ಇದೆ. ಅಂದರೆ ಯಾಕೆ ಈ ಮಾತನ್ನು ಹೇಳಿದೆ ಅಂತಂದರೆ, ಭಾರತ ಇಡೀಯದಾಗಿ ತನ್ನ ಸಾರ್ವಭೌಮತೆಯನ್ನು, ಅಖಂಡತೆಯನ್ನು, ತನ್ನ ಪ್ರಾಚೀನತೆಯನ್ನು, ತನ್ನ ಮೇಲೆ ನಡೆದ ಧರ್ಮಯುದ್ಧವನ್ನು, ಧರ್ಮವನ್ನು ಕೇಳಿ ಹಿಂದೂಗಳು ಅಂತ ಕನ್ಫರ್ಮ್ ಮಾಡಿ ಹೊಡೆದದ್ದು. ಇನ್ನೊಂದು ಕಡೆ ಒಂದು ಚರ್ಚೆ ಆಗ್ತಾ ಇದೆ, ಇಲ್ಲಿಯವರೆಗೆ ಜನವಸತಿಯ ಮೇಲೆ pakistan ಏನು ಟಾರ್ಗೆಟ್ ಮಾಡಿದೆಯಲ್ಲ, ಅದು ಕೂಡ ಹಿಂದೂಗಳೇ ಹೆಚ್ಚು ಅಲ್ಲಿ ಬಾಳ್ತಾ ಇದ್ದಾರೆ, ಬದುಕ್ತಾ ಇದ್ದಾರೆ. ಅದರ ಇಡೀಯದಾದಂಥ ಒಂದು ವಿಷಯ ಸಂಗ್ರಹಿಸಿ ಹಿಂದೂಗಳು ಎಲ್ಲಿ ಹೆಚ್ಚು ವಾಸಿಸ್ತಾ ಇದ್ದಾರೋ ಅಲ್ಲಿ ಮಿಸೈಲ್, ಕ್ಷಿಪಣಿ, ಡ್ರೋನ್ಗಳನ್ನು pakistan ಉಡಾಯಿಸ್ತಾ ಇದೆ ಅನ್ನುವಂಥ ಒಂದು ಚರ್ಚೆ ಕೂಡ ಇಂಟರ್ನ್ಯಾಷನಲ್ ಮೀಡಿಯಾಗಳಲ್ಲಿ ಆಗ್ತಾ ಇದೆ. ಅಂದರೆ ಧರ್ಮಯುದ್ಧ ಇದು ಬಹಳ ಸ್ಪಷ್ಟವಾದ ನೆಲಯುದ್ಧ ಅಲ್ಲ, ಇದು ಧರ್ಮಯುದ್ಧ. ಈಗ ಪಿ ಒ ಕೆಯನ್ನು ಒಳಗೆ ಹಾಕ್ಕೋಬಹುದು ನಾವು, ಬಲೂಚಿಗಳು ಅವರು ಇವರು ಎಲ್ಲ ಸೇರಿ pakistan ಚಿತ್ ಛಿದ್ರವಾಗಿ ಹೋಗುತ್ತೆ, ನೋ ಡೌಟ್. ಅದು ಸಂಪೂರ್ಣ ಒಳ ಒಡೆದೋಗುತ್ತೆ. ಭಾರತ ಕೊಟ್ಟ ಪೆಟ್ಟು ಇನ್ನೇನೇ ಸಂಧಾನ ಆಗ್ಬೋದು, ಏನೇ ಕದನ ವಿರಾಮವೋ ಇನ್ನೊಂದೋ ಮಗದೊಂದೋ ಅದು ಏನಾದರೂ ಆಗಲಿ, ಆದರೆ ಈಗಾಗಲೇ pakistan ದ ಬೆನ್ನು ಮುರಿದಂಥ ರೀತಿ ಇದೆಯಲ್ಲ, ಭಾರತದ ಇಡೀ ರೌದ್ರವತವಾದಂಥ ಶಕ್ತಿ ಅವರ ಮನೆ ಬಾಗಿಲಿಗಲ್ಲ, ಅವರ ಮನೆಯ ಒಳಗೆ ಹೋಗಿ ಹೊಡೆದಿದೆ ನಮ್ಮ ಸೇನೆ. ನಮ್ಮ ಸೇನೆಯ ಇಡೀ ಪ್ರಳಯಾಗ್ನಿ, ರುದ್ರಾಗ್ನಿ ಅದು pakistan ವನ್ನು ಬಹುತೇಕ ನಾಮಾವಶೇಷ ಮಾಡಿದೆ. ಅದರಲ್ಲೂ ಸಾಮಾನ್ಯ ಈ ಸರಿಯ ದಾಳಿಯಲ್ಲಿ ಇನ್ನೂರಕ್ಕೂ ಹೆಚ್ಚು ಇಡೀ ವರ್ಲ್ಡ್ ಬೇಕು ಬೇಕು ಅಂತ ಕಾಯ್ತಾ ಇದ್ದಂಥ, ಇಡೀ ಪ್ರಪಂಚವೇ ಬೇಕು ಅಂತ ಕಾಯ್ತಾ ಇದ್ದಂಥ ಮೋಸ್ಟ್ ವಾಂಟೆಡ್ ಭಯೋತ್ಪಾದಕರು, ರಕ್ತಪಿಪಾಸುಗಳು ಸತ್ತಿದ್ದಾರೆ, ಹೊಡೆದುರುಳಿಸಲಾಗಿದೆ. ಇದು ಭಾರತದ ತಾಕತ್ತು, ಇದು ಭಾರತದ ಯುದ್ಧ ನೀತಿ, ಇದು ಭಾರತದ ಒಂದು ನಿರಕ್ಕಾದಂಥ ನಿರ್ದಿಷ್ಟವಾದಂಥ ಅಕ್ಕಪಕ್ಕದ ಯಾವುದೇ ವ್ಯಕ್ತಿಗಳಿಗೂ ಶಕ್ತಿಗಳಿಗೂ ಸಂಸ್ಥೆಗಳಿಗೂ ಯಾವುದೇ ರೀತಿಯಲ್ಲೂ ತೊಂದರೆ ಆಗದೆ ಇದ್ದಾಗೆ ನಾವು ಎಲ್ಲಿ ಹೊಡೆಬೇಕೋ ಅಲ್ಲಿ ಹೊಡೆಯುವಷ್ಟು ಸೂಕ್ಷ್ಮಮತಿಗಳು, ಟಾರ್ಗೆಟ್ ಓರಿಯೆಂಟೆಡ್ ಅನ್ನೋದನ್ನು ಇಡೀ ವಿಶ್ವಕ್ಕೆ ತೇರ್ ತೋರಿಸ್ಕೊಟ್ಟಿದ್ದೆ. ಬಲಾಢ್ಯ ಭಾರತದ ಒಂದು ಭರ್ಜರಿಯಾದಂಥ ಪ್ರದರ್ಶನ ಇದು, ಇಡೀಯದಾದಂಥ ಶಕ್ತಿ ಪ್ರದರ್ಶನ. ಅದಕ್ಕೆ ಪ್ರಪಂಚ ಹೆದರಿದೆ.
ಪ್ರಪಂಚದ ಹಿರಿಯಣ್ಣಗಳೇ ಅದಕ್ಕೆ ಒಂದು ರೀತಿಯಲ್ಲಿ ದಂಗಾಗಿದ್ದಾರೆ. ಆದ್ದರಿಂದ ಭಾರತವನ್ನು ತಡೆಯುವ ಪ್ರಯತ್ನ ನಡೀತಾ ಇದೆ. ಭಾರತ ಈ ರೀತಿಯಲ್ಲಿ ಇನ್ನು ದಾಂಗುಡಿ ಇಡ್ತಾ ಮುಂದುವರಿದರೆ ಪಾಕಿಸ್ತಾನವೇ ಭೂಪಟದಿಂದಲೇ ನಾಮಾವಶೇಷ ಆಗ್ಬಿಡ್ಬೋದು ಅನ್ನುವಂಥ ಒಂದು ನೆಲೆಗೆ ಬಂದು ನಿಂತಂಥ ಈ ಹೊತ್ತಲ್ಲೂ ಕೂಡ ನಾವು ಭಾರತವನ್ನು ಅಧೀರಗೊಳಿಸುವ, ಭಾರತದ ಆತ್ಮಸ್ಥೈರ್ಯವನ್ನು ಕುಂದಿಸುವ ಪುಟಗೋಸಿ ಮಾತುಗಳನ್ನು, ದೇಶ ವಿರೋಧಿ ಮಾತುಗಳನ್ನು ಬಾಯಿ ಚಪಲಕ್ಕೆ ಆಡ್ತಾ ಇದ್ದೇವಲ್ಲ, ಆದರೆ ನಾವು ನಮ್ಮ ಮುಖವನ್ನು ದಯವಿಟ್ಟು ಕನ್ನಡಿಯಲ್ಲಿ ನೋಡ್ಕೋಬೇಕು. ಈ ಕಾಂಗ್ರೆಸ್ನವರು, ಈ ಇಂಡಿಕೂಟದವರು, ಈ ರ ಜೆ ಎನ್ ಯು ಸಂತತಿ, ಇವರೆಲ್ಲರೂ ದೇಶ ವಿರೋಧಿ ಮಾತುಗಳನ್ನು ಆಡ್ತಾ ಇರುವವರು ಪಾಕಿಸ್ತಾನದಲ್ಲಿ ಹೀರೋಗಳು. ಅವರು ಅವರು ನಾವು ಇವರೆಲ್ಲರ ವಿಡಿಯೋ ವಿಡಿಯೋವನ್ನು ಅಲ್ಲಿ ಪ್ರದರ್ಶನ ಮಾಡ್ತಾ ಇದ್ದಾರೆ. ಇಂಥ ಒಂದು ದುರಂತ ಕೂಡ ಈ ಸಂದರ್ಭದಲ್ಲಿ ನಾವು ನೋಡಬೇಕಾಗಿದೆ. ಈಗಲಾದರೂ ನಾವು ಭಾರತದ ಈ ಆತ್ಯಂತಿಕ ಸ್ಥಿತಿಯಲ್ಲಿ ಭಾರತದೊಂದಿಗೆ, ಸರ್ಕಾರದೊಂದಿಗೆ, ಅವರ ಇಡೀಯದಾದಂಥ ಹೋರಾಟದೊಂದಿಗೆ, ಸೈನ್ಯದೊಂದಿಗೆ, ನಮ್ಮ ಸೈನ್ಯ ಇಡೀ ವಿಶ್ವಶ್ರೇಷ್ಠ ಸೈನ್ಯ ಅದು. ಒಂದೆರಡು ಮೂರು ಜನ ನಮ್ಮ ಸೈನಿಕರನ್ನು, ಅಧಿಕಾರಿಗಳನ್ನು ನಾವು ಕಳೆದ ಎರಡು ಮೂರು ದಿನದಲ್ಲಿ ಕಳ್ಕೊಂಡಿದ್ದೇವೆ. ಅದರ ಬಗ್ಗೆ ನಮಗೆ ಅತ್ಯಂತ ವಿಷಾದವಿದೆ, ನೋವಿದೆ. ಅವರು ಅವರ ಬಲಿದಾನಕ್ಕೆ ನಮಗೆ ಅತ್ಯಂತ ಹೆಮ್ಮೆ ಇದೆ ಮತ್ತು ಗೌರವ ಇದೆ. ನಮಸ್ತೆ.